ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇಂದು ಸೂರ್ಯನಗರದಲ್ಲಿ ಸೂರ್ಯನಗರ ಕಬಡ್ಡಿ ಉತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣನವರು ಮತ್ತು ತಾಲೂಕಿನ ಎಲ್ಲ ಮುಖಂಡರು ಸಹ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಈ ಒಂದು ಸೂರ್ಯನಗರದಲ್ಲಿ ಪ್ರಥಮ ಬಾರಿಗೆ ಸೂರ್ಯನಗರ ಎಲ್ಲ ನಮ್ಮ ಸ್ನೇಹಿತರು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಯಾಗಿ ನಡೀತಾ ಇದೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಇನ್ನು ಮುಂದೆ ನಡ್ಕೊಂಡು ಬರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಬಡ್ಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಓಪನ್ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸುವಂಥ ಎಲ್ಲ ತಂಡಗಳಿಗೂ ಸಹ ಭಾಗವಹಿಸಿ ಕಬಡ್ಡಿ ಉತ್ಸವದಲ್ಲಿ ಭಾಗವಹಿಸುವುದು ಅತಿ ಮುಖ್ಯ. ಸೋಲು ಗೆಲುವು ಸಹಜ. ಯಾರೇ ಸೋತರೂ ಸಹ ಮುಂದಿನ ಒಂದು ಪಂದ್ಯಗಳಲ್ಲಿ ಭಾಗವಹಿಸಿ ಮತ್ತೆ ಪ್ರಯತ್ನವನ್ನು ಪಡಬೇಕು. ಯಾವತ್ತು ಪ್ರಯತ್ನ ಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ.
ಹಲೋ, ತೊರ್ಲಕ್ಕಿ ತಂಡದ ಆಟಗಾರ ಯಾರು ಇದ್ರೆ ಇಲ್ಲಿ ನೋಂದಣಿ ಹತ್ರ ಬರಬೇಕು.
ಇದೇ ರೀತಿ ಈ ಪ್ರತಿ ವರ್ಷ ಈ ಸೂರ್ಯನಗರ ಕಬಡ್ಡಿ ಪಂದ್ಯಗಳನ್ನು ನಡೆಸ್ಕೊಂಡು ಬರ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಯಲು ಕಾರಣಕರ್ತರಾದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಮುಂದೆ ಬರುವಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಸಹ ತಿಳಿಸ್ತಾ ಇದ್ದೇನೆ.
ತೊರ್ಲಕ್ಕಿ ಹಾಗೂ ಡೇಂಜರ್ ಬಾಯ್ಸ್ ಕಾಮಾಕ್ಷಿ ಪಾಳ್ಯ. ತೊರ್ಲಕ್ಕಿ ತಂಡದ ನಾಯಕ ಎಲ್ಲಿದ್ರು ಇಲ್ಲಿ ನೋಂದಣಿ ಹತ್ರ ಬನ್ನಿ. ಹಾಗೂ ಡೇಂಜರ್ ಬಾಯ್ಸ್ ಕಾಮಾಕ್ಷಿ ಪಾಳ್ಯ ಹಾಗೂ
ಪ್ರೇಕ್ಷಕರ ರೆಸ್ಪಾನ್ಸ್ ಆಗಿದೆ ಸರ್.
ತುಂಬ
ಅಂದರೆ
ನೆಲಗೆದರನಹಳ್ಳಿ ಬಾಯ್ಸ್ ಕ್ಯಾಪ್ಟನ್ ಹಾಗೂ ಯಾರ ಆಟಗಾರರಿದ್ರೆ ಇಲ್ಲಿ ನೋಂದಣಿ ಹತ್ರ ಬರಬೇಕು.
ಪ್ರೇಕ್ಷಕರು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೇ ರೀತಿ ಈ ಸೂರ್ಯನಗರ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡ್ತೀವಿ. ಎಲ್ಲರೂ ಸಹ ಪಾಲ್ಗೊಂಡು ಮನಸ್ಸಲ್ಲೂ ಸಂತೋಷ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಮನವಿ.
ಪ್ರೇಮಿಗಳು ನಾನು ಕೇಳ್ಕೊಳ್ತೀನಿ, ಕಬಡ್ಡಿ ನಶಿಸಿ ಹೋಗಬಾರ್ದು, ನಮ್ಮ ದೇಶೀಯ ಆಟ ಅದು. ಆಮೇಲೆ ಕಬಡ್ಡಿ ಆಡೋಂಥ ಆಟಗಾರರು ನೀವು ಗಮನಿಸಿ ನೋಡಿ, ನೀವು ಅವರ ಮೈಕಟ್ಟು ದೇಹ ಯಾವ ಥರ ಫಿಟ್ನೆಸ್ ಆಗಿರ್ತದೆ ಅಂತ, ಅವರು ಹಾಗೆ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿರಲಿ ಅಂತ ನಾನು ಅವ್ರಿಗೆ ಕೇಳ್ಕೊಳ್ತೀನಿ. ಆಗ ಕಬಡ್ಡಿ ಅವ್ರನ್ನ ಬಿಡಬಾರ್ದು, ಕಬಡ್ಡಿ ಪ್ರಾಕ್ಟೀಸ್ ಮಾಡಲಿ, ಆಡಲಿ, ಕಬಡ್ಡಿ ಟೂರ್ನಮೆಂಟ್ಗಳನ್ನು ಪಂದ್ಯಗಳನ್ನು ಆಯೋಜನೆ ಮಾಡ್ತಾ ಇರಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸೂರ್ಯ ಸಿಟಿ ಭಾಗದಲ್ಲಿ ಮುರಳಿ ಮತ್ತು ನಮ್ಮ ಶ್ರೀನಿವಾಸರು 70 ಕೆಜಿಯ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಈ ಪಂದ್ಯಾವಳಿಗಳು ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಬಂದಿದೆ. ಅದೇ ರೀತಿ ಪಂದ್ಯಾವಳಿಗಳು ಟೀಮ್ಗಳು ತುಂಬ ಹೆಚ್ಚಾಗಿ ಬಂದಿದೆ. ಕಬಡ್ಡಿ ಪಂದ್ಯಾವಳಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡ್ತೀವಿ. ಯಾಕಂದರೆ ನಾವು ಕಬಡ್ಡಿ ಪಟುಗಳ ಮುಂದೆ ನಮ್ಮ ಮುರಳಿನಿಗೂ ನಾವು ಕೋಚ್ ಆವಾಗ ಹೇಳ್ಕೊಡ್ತಾಯಿದ್ವಿ. ಅದೇ ಯಾವುದೇ ಕ್ರೀಡೆಗಳಲ್ಲಾಗ್ಬೋದು ನಾವು ಪ್ರೋತ್ಸಾಹ ಕೊಡ್ತೀವಿ. ಕ್ರೀಡೆಯಿಂದ ನಮ್ಮ ತಾಲೂಕಿನಾದ್ಯಂತ ಕ್ರೀಡೆಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ನಮ್ಮ ತಾಲೂಕು ಲೆವೆಲಿಂದ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ ಆಡಲಿ ಅಂತ ಈ ಚಂದಾಪುರ ಗ್ರಾಮದ ಸುತ್ತಮುತ್ತಲಿನ ಜನರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ನಮ್ಮ ಚಂದಾಪುರ ಸೂರ್ಯ ಸಿಟಿ ಭಾಗದಲ್ಲಿ ನಮ್ಮ ಮುರಳಿ ಮತ್ತು ಅವರ ಸ್ನೇಹಿತರ ನೇತೃತ್ವದಲ್ಲಿ 70 kg ವಿಭಾಗದ ಪುರುಷರ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಈ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಅತಿ ಹೆಚ್ಚಿನ ತಂಡಗಳು ಇವತ್ತು ಭಾಗವಹಿಸಿದೆ. ನಮ್ಮ ಗ್ರಾಮೀಣ ಕ್ರೀಡೆ ಕಬಡ್ಡಿಗೆ ಹೆಚ್ಚಿನ ಪ್ರೋತ್ಸಾಹ ದೊರಕಬೇಕು, ಆ ಕ್ರೀಡಾಪಟುಗಳಿಗೆ ಉತ್ತಮ ರೀತಿಯಾದಂಥ ವೇದಿಕೆಯನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮುರಳಿ ಮತ್ತು ಸಂಗಡಿಗರು ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಎಲ್ಲ ನಾಯಕರುಗಳು ಭಾಗವಹಿಸಿ ಅವರಿಗೆ ಶುಭ ಹಾರೈಸಿದ್ದಾರೆ. ನಾನು ಸಹ ಕ್ರೀಡಾಪಟುಗಳಿಗೆ ಹೇಳ್ತೀನಿ, ಸತತವಾಗಿ ಅಭ್ಯಾಸ ಮಾಡಿ, ತಮ್ಮ ಅಭ್ಯಾಸವೇ ಪ್ರಯತ್ನವೇ ಗೆಲುವಿಗೆ ಮೆಟ್ಟಿಲು. ನೀವೆಲ್ಲ ಉತ್ತಮ ರೀತಿಯಾಗಿ ಪ್ರಯತ್ನ ಮಾಡಿದಾಗ ಉತ್ತಮ ರೀತಿಯಾದಂಥ ಕ್ರೀಡಾಪಟುಗಳಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತದೆ. ಎಲ್ಲರಿಗೂ ಶುಭ ಹಾರೈಸ್ತೇನೆ. ಇಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೂ ಶುಭ ಹಾರೈಸಿ ಶುಭ ಹಾರೈಕೆಗಳನ್ನು ತಿಳಿಸ್ತೇನೆ.
ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಮೊದಲನೇದಾಗಿ ಶುಭಾಶಯಗಳು. ಈ ಒಂದು ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರ ಒಂದು ಆಶೀರ್ವಾದದೊಂದಿಗೆ ನಮ್ಮ ಮುರಳಿ ಅಣ್ಣವರು ಮತ್ತು ನಮ್ಮ ಸೀನಣ್ಣು ಮತ್ತು ಅಭಿಯವರ ಒಂದು ಮಾರ್ಗದರ್ಶನದೊಂದಿಗೆ ಈ ಒಂದು ಕಬಡ್ಡಿ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ದಾರೆ. ಎಲ್ಲ ಬಂದಂಥ ಎಲ್ಲ ಒಂದು ತಂಡದ ಒಂದು ಆಟಗಾರರಿಗೆ ಶುಭವಾಗಲಿ. ಸೋತಂಥವ್ರು ಮತ್ತೆ ಇನ್ನೊಂದು ಟೂರ್ನಿಗಳಲ್ಲಿ ಸಹ ಗೆಲ್ಲಿ ಯುವಕರಿಗೆ ಒಳ್ಳೆ ಸ್ಫೂರ್ತಿಯಾಗಿ ಈ ಒಂದು ಕಬಡ್ಡಿ ಒಂದು ಗಂಡುಗಳ ಆಟ ಅಂತ ಹೇಳ್ಬೋದು. ಈ ಆಟಗಳನ್ನು ಆಡಿ ಮತ್ತು ಬಂದಂಥ ಎಲ್ಲ ಒಂದು ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಒಂದು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ.
ಏನಿವತ್ತು ಸೂರ್ಯನಗರದಲ್ಲಿ ಮೊದಲನೇ ಬಾರಿಗೆ ಅದ್ಧೂರಿಯಾಗಿ ಸೂರ್ಯನಗರ ಕಬಡ್ಡಿ ಉತ್ಸವ ನಡೀತಾ ಇದೆ. ಇದರ ಆಯೋಜಕರಾಗಿ ನಾನಾಗಿರ್ಬೋದು, ಮತ್ತು ನಮ್ಮ ಶ್ರೀನಿವಾಸರಾಗಿರ್ಬೋದು, ಮತ್ತು ನಮ್ಮ ಅಭಿಯವರಾಗಿರ್ಬೋದು ನಡೆಸೋದಕ್ಕೆ ನಾವು ಒಂದು ಯೋಚನೆ ಮಾಡಿದ್ವಿ. ಹಾಗೆ ನಮ್ಮ ರಮೇಶು ಮತ್ತು ನಮ್ಮ BR sir ಸಹ ಇದಕ್ಕೆ ಸಪೋರ್ಟ್ ನೀಡಿದರು. ಇದೊಂದು ಮಾತಾಡ್ಕೊಂಡ್ವಿ, ಈ ಥರ ನಡ್ಸೋಣ ಅಂತ. ಆಯಿತು ನಡ್ಸೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ತದನಂತರ ಇದಕ್ಕೆ ಹೋಗಿ ಶಾಸಕರ ಹತ್ರ ನಾವು ಈ ಥರ ಕೇಳಿದ್ವಿ. ಕೇಳಿದ್ದಕ್ಕೆ ಆಯಿತು ಮಾಡ್ರಪ್ಪ, ನಾವು ನಿಮಗೆ ಸಪೋರ್ಟಾಗಿರ್ತೀವಿ ಅಂತ ಹೇಳಿದ್ರು. ಹಾಗೆ ನಮ್ಮ ಮಧುರಣ್ಣ ಆಗಿರ್ಬೋದು, ಕೃಷ್ಣಣ್ಣ ಆಗಿರ್ಬೋದು, ನಾಗವೀಣಕ್ಕ ಅವರು ಆಗಿರ್ಬೋದು, ಎಲ್ಲರೂ ಸಹ ಈ ಕಬಡ್ಡಿ ಉತ್ಸವಕ್ಕೆ RK ರಮೇಶಣ್ಣವರಾಗಿರ್ಬೋದು, ಎಲ್ಲರೂ ಸಹ ಈ ಕಬಡ್ಡಿ ಉತ್ಸವಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಶಾಸಕರು ಬಂದು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಹಾಗೆ RK ರಮೇಶಣ್ಣವರಾಗಿರ್ಬೋದು, ನಾಗವೀಣಕ್ಕವರಾಗಿರ್ಬೋದು, ಎಲ್ಲರೂ ಸಹ ಗಣ್ಯಾದಿಗಳು ಬಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ಅವರಿಗೆ ನಮ್ಮ ಕಬಡ್ಡಿ ಉತ್ಸವ ತಂಡದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸೂರ್ಯನಗರದ ಕಬಡ್ಡಿ ಉತ್ಸವವನ್ನು ಆಯೋಜನೆ ಮಾಡಿದಂಥ ನಮ್ಮ ಮುರಳಿಯವ್ರಿಗೆ ಮತ್ತು ನಮ್ಮ ಶ್ರೀನಿವಾಸ್ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಈ ದಿನ ಏನು 70 kg ಒಳಗಡೆ ಇರುವಂಥ ತಂಡಗಳು ಏನು ಸುಮಾರು 50ಕ್ಕೂ ಅಧಿಕ ಟೀಮ್ಗಳೇನು ನಮ್ಮ ಸೂರ್ಯನಗರಕ್ಕೆ ಬಂದಿದೆ. ನಮಗೆ ಸಂತೋಷ ಆಗ್ತಿದೆ. ಇದು ಮೊದಲನೇ ವರ್ಷ ಈ ಕಬಡ್ಡಿ ಪಂದ್ಯಾವಳಿ ಸೂರ್ಯನಗರದಲ್ಲಿ ಮಾಡ್ತಾ ಇರೋದು. ಸುಮಾರು ಈ ಸುತ್ತಮುತ್ತ ಎಲ್ಲ ಗ್ರಾಮದ ನಮ್ಮ ಬನಹಳ್ಳಿ ಗ್ರಾಮ ಆಗಿ ಸೂರ್ಯನಗರದ ಜನತೆಗೆ ಎಲ್ಲರೂ ಬಂದು ಖುಷಿಯಾಗಿ ವೀಕ್ಷಣೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಧನ್ಯವಾದಗಳನ್ನ ಹೇಳ್ತೀನಿ.
ನಮ್ಮ ಸೂರ್ಯನಗರದಲ್ಲಿ ಮುರಳಿ ಮತ್ತು ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ 70 kg kabaddi ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಇದು ತುಂಬ ಅದ್ಧೂರಿಯಾಗಿ ಮಾಡ್ತಾ ಇರೋದ್ರಿಂದ ಅವರಿಬ್ಬರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಸೊ ಎಲ್ಲ ಸೂರ್ಯನಗರ ಎಲ್ಲ ಆಟಗಾರರಿಗೂ, ಎಲ್ಲ ನಮ್ಮ ಕಬಡ್ಡಿ ಆಟಗಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಚಂದಾಪುರದಲ್ಲಿ ಇದೇ ಮೊದಲ ಬಾರಿಗೆ ಕಬಡ್ಡಿ ಪಂದ್ಯಾವಳಿನ ಆಯೋಜಿಸಿದ್ದಾರೆ, ಇದ್ರ ಬಗ್ಗೆ ಸರ್?
ಸೊ ತುಂಬ ಇಲ್ಲಿ ಮೊದಲು ನಡೀತಾ ಇತ್ತು ಮತ್ತು ಈಗ ತುಂಬ ಮುರಳಿ ಮತ್ತು ಶ್ರೀನಿವಾಸ ಅವರ ಮುಖಂಡತ್ವದಲ್ಲಿ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ.
ಮುಂದಿನ ಪಂದ್ಯಕ್ಕಾಗಿ ಜೆಬಿ ಅಂಜನಹಳ್ಳಿ ಹಾಗೂ RMV ಇದು ತಮಗೆ ಅಂತಿಮ ಕರೆ.
ಬಟ್ ಅದು ನಮ್ಮ ಸೂರ್ಯನಗರ ನಿವಾಸಿಗಳಿಗೆ, ನಮ್ಮ ಅಕ್ಕಪಕ್ಕ ಬನಹಳ್ಳಿ ಗ್ರಾಮ, ಚಂದಾಪುರದವ್ರಿಗೆ ಎಲ್ಲ ಗ್ರಾಮಸ್ಥರು ಬಂದು ತುಂಬ ಖುಷಿಯಿಂದ ನೋಡ್ತಾ ಇದ್ದಾರೆ.
ಹಾಗೂ ಯೂತ್ ಫ್ರೆಂಡ್ಸ್ ಮಂಗಳೂರು B versus Ekalavya boys ಇದು ಸಹ ತಮಗೆ ಅಂತಿಮ ಕರೆ ಆಗಿರುತ್ತದೆ. ನಾಲ್ಕು ತಂಡಗಳು ಬೇಗ ಅಣಿಯಾಗಬೇಕು.
ಅವರಿಬ್ಬರಿಗೂ ಮನಸ್ಫೂರ್ತಿಯಾಗಿ ಮತ್ತೊಮ್ಮೆ ಸಾರಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ. ಮತ್ತು ನಮ್ಮ ಶಾಸಕರು ಸಮೇತ ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಮತ್ತು RK Ramesh ಅವರು ಬಂದಿದ್ದರು, ಮತ್ತು ಮಧುರಣ್ಣವ್ರು ಬಂದಿದ್ದರು. ಅವ್ರಿಗೂ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಇನ್ನೊಂದು.